Hello foodies, welcome to guys kitchen. ಹೇಗೋ ದೀಪಾವಳಿ ಬಂತಲ್ಲ, ಕಜ್ಜಾಯ ಮಾಡೋದು ತುಂಬ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಯಾವುದೇ ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ, ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥದ್ದು ಇದು. ಯಾರು ಬೇಕಾದರೂ ಈಸಿಯಾಗಿ ಸುಲಭವಾಗಿ ಮಾಡ್ಕೊಬೋದು. ಕಜ್ಜಾಯ ಅಂದರೆ ಸ್ವಲ್ಪ ತಲೆನೋವಲ್ವ, ಪಾಕ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಕಜ್ಜಾಯನೇ ಹಾಳಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಬಿಟ್ರೆ ಪಾಕದ್ದು ತಲೆನೋವು ಇರೋದಿಲ್ಲ, ನಾವು ಕಜ್ಜಾಯ ತಿಂದ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ಬನ್ನಿ, ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬಿಡೋಣ. ಮೊದಲೇದಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲನೂ ಒಂದೇ ಕಪ್ ಅಳತೆ ತೊಗೊಳ್ಳಿ. ನೋಡಿ, ಈಗ ಒಂದು ಕಪ್ಪಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಸೇಮ್ ಕಪ್ ಅಳತೆನಲ್ಲಿನೇ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಕಮ್ಮಿ ತಿನ್ನೋದಾದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಬೋದು. ಇದು ಕೂಡ ಕರೆಕ್ಟಾಗೇ ಇರುತ್ತೆ, ಇಷ್ಟೇ ಹಾಕ್ಕೊಳ್ಳಿ. ಈಗ ನೋಡಿ, ಇದನ್ನೆಲ್ಲ ನೀಟಾಗಿ ಕರಗಿಸ್ಕೊಳ್ಳೋಣ. ಬೆಲ್ಲ ಕರಗಲಿಕ್ಕೆ ಏನು ತುಂಬ ಸಮಯ ತೊಗೊಳ್ಳಲ್ಲ. ಒಳ್ಳೆ ಕ್ವಾಲಿಟಿ ಬೆಲ್ಲ ತೊಗೊಂಡ್ರೆ ಇದರಲ್ಲಿ ಕಸ ಎಲ್ಲ ಇರೋದಿಲ್ಲ. ನಿಮಗೇನಾದರೂ ಡೌಟ್ ಇತ್ತು ಕಸ ಇದೆ ಅಂತ ಅನಿಸಿದ್ರೆ ಇದನ್ನು ನೀವು ಸೋದಿಸ್ಕೊಂಡು ಸಹ ಬಳಸ್ಕೊಬೋದು. ನೋಡಿ, ಬೆಲ್ಲ ಎಲ್ಲ ಕರಗಿಬಿಟ್ಟಿದೆ. ಈಗ ಇದೆಲ್ಲ ಪಾಕ ಬರಬೇಕಂತ ಏನಿಲ್ಲ, ಜಸ್ಟ್ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಇದು ಒಂದು ಒಂದ್ಸಲಿ ಕುದಿ ಬರಬೇಕು, ನೀರೆಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದು ನೋಡಿ ಕುದೀತಾ ಇದೆ ಆಲ್ರೆಡಿ. ಹೀಗೆ ಕುದ್ದಾದಮೇಲೆ ಒಮ್ಮೆ ಇದನ್ನು ಕೈಯಿಂದ ಚೆಕ್ ಮಾಡಿ ನೋಡಬೇಕು. ಜಸ್ಟ್ ಅಂಟಬೇಕಷ್ಟೆ. ಈ ಬೆಲ್ಲ ಎಲ್ಲ ಸ್ವಲ್ಪ ಅಂಟು ಪದಾರ್ಥ ಅಲ್ವಾ ಇದು, ಸ್ವಲ್ಪ ಅಂಟ್ಕೊಳ್ಳುತ್ತಲ್ಲ, ಆ ರೀತಿ ಸ್ವಲ್ಪ ಅಂಟ್ತಾ ಇದೆ ಅಂದರೆ ಅಷ್ಟೇ ಸಾಕು. ಒಂದೆಳೆ ಪಾಕ, ಎರಡೆಳೆ ಪಾಕ ಅಥವಾ ಕಜ್ಜಾಯದ ಪಾಕ ಕೆತ್ತಗಿತೀವಲ್ಲ, ಆ ರೀತಿ ಎಲ್ಲ ಏನು ಬರೋದು ಬೇಕಾಗಿಲ್ಲ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾವು ಒಂದು ಕಾ ಯಾವ ಕಪ್ ತೊಗೊಂಡಿದ್ದೀವಿ ನೋಡಿ, ಎಲ್ಲ ಸೇಮ್ ಕಪ್ ಮೆಸರ್ಮೆಂಟಲ್ಲೇ ತೋರಿಸ್ತಾ ಇರೋದು. ಕರೆಕ್ಟಾಗಿ ನೋಡ್ಕೊಳ್ಳಿ, ನಿಮಗೂ ಸಹ ಇಷ್ಟೇ ಸುಲಭವಾಗಿ ನೀವು ಕಜ್ಜಾಯನ ಮಾಡ್ಬೋದು. ನೋಡಿ, ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಫಸ್ಟ್ ಇದನ್ನೇ ಹಾಕ್ಕೊಳ್ಳಿ. ಇದು ಒಂದು ಬೈಂಡಿಂಗ್ಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ಹಾಕ್ಕೊಂಡು ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ಎರಡು ಮೂರು ಸೆಕೆಂಡು ಮುಂಚೆ ಹಾಕ್ಕೊಂಡ್ರೆ ಆಯಿತು. ಒಮ್ಮೆ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಅದನ್ನು ಸಹ ಹಾಕ್ಕೊಂಡು ಈಗ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದನ್ನು ಕಲಿಸ್ತಾ ಹೋದಂಗೂ ಗಟ್ಟಿ ಆಗ್ತಾ ಬರುತ್ತೆ. ಇನ್ನು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕ ಸಣ್ಣ ಉರಿನಲ್ಲಿ ಇದನ್ನು ಬೇಯಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೋತಾ ಇದೆ ಎಲ್ಲನೂ. ಇದು ಮಿಸ್ ಮಾಡದೆ ನೀವು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೇಬೇಕಾಗತ್ತೆ, ಆವಾಗಲೇ ಬೈಂಡಿಂಗು ನೀಟಾಗಿ ಆಗತ್ತೆ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಆಲ್ರೆಡಿ ಕಾಣ್ತಾ ಇರ್ಬೋದು ನಿಮಗೆ, ಪ್ಯಾನ್ ಬಿಟ್ಕೊಂಬರ್ತಾ ಇದೆ. ಈಗ ಈ ಹದದಲ್ಲಿ ಸ್ಟೌವ್ನ ಆಫ್ ಮಾಡಿಬಿಟ್ಟು ಉಳಿದಿರೋದನ್ನು ನೀಟಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಸ್ಟವ್ನ ಆಫ್ ಮಾಡಿದ್ದೀನಿ. ಈ ಸ್ಟವ್ ಆಫ್ ಮಾಡಿ ಆದಮೇಲೆ ಇನ್ನು ಅದರಲ್ಲಿ ಬಿಸಿ ಇರುತ್ತಲ್ಲ, ಅದರಲ್ಲಿ ಒಮ್ಮೆ ನೀಟಾಗಿ ಇದನ್ನೆಲ್ಲ ಹೊಂದ್ಕೊಳ್ಳೋ ರೀತಿಯಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಇಮಿಡಿಯೇಟಾಗಿ ನಾವು ಇದನ್ನು ಒಂದು ತಟ್ಟೆ ಒಳಗಡೆ ತೆಕ್ಕೊಬೇಕಾಗತ್ತೆ. ಇಲ್ಲಾಂದರೆ ಪ್ಯಾನು ಬಿಸಿ ಇರುತ್ತಲ್ಲ, ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ತಟ್ಟೆಗೆ ತೆಕ್ಕೊಂಡು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ ಇದನ್ನು.
ಕೈ ತಾಕಷ್ಟು ಬಿಸಿ ಇದ್ದರೆ ಸಾಕು. ಈಗ ತುಂಬ ಬಿಸಿ ಇತ್ತು, ಹಾಗಾಗಿ ಒಂದು ಐದು ನಿಮಿಷ ಬಿಟ್ಟಿದ್ದೆ. ಈಗ ನೋಡಿ ತಣ್ಣಗಾಗಿದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಲಟ್ಟಿಸ್ಕೊಳ್ಳೋಣ. ಅದಕ್ಕೂ ಮೊದಲು ಎಣ್ಣೆ ಇಟ್ಟಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಎಳ್ಳಿಗೆ ಒಂದೆರಡು ಡ್ರಾಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ತಟ್ಕೊಂಡ್ಬಿಟ್ಟು ಎಳ್ಳಿಗೆ ನೀರು ಏನಕ್ಕೆ ಹಾಕ್ಕೊಳ್ಳೋದಂದರೆ, ಆ ಎಳ್ಳು ನಾವು ಏನು ಮೇಲೆ ಹಚ್ಚಿರ್ತೀವಿ ಅದು ಎಣ್ಣೆಯಲ್ಲಿ ಬೀಳೋದಿಲ್ಲ ಒದ್ದೆ ಮಾಡಿಬಿಟ್ಟು ಹಾಕಿದ್ರೆ. ಹಾಗಾಗಿ ಇದನ್ನು ತುಂಬ ತೆಳುವಿಗೆಲ್ಲ ಲಟ್ಟಿಸ್ಕೊಂಬೇಡಿ, ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ. ನೋಡಿ ಈ ರೀತಿ ಅದಾಗದೆ ಮೇಲೆ ತೇಲ್ಕೊಂಬರತ್ತೆ. ಇದಾದ ನಂತರ ಇನ್ನೊಂದು ಸೈಡು ಇದೇ ರೀತಿ ಹಾಕ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಫಸ್ಟದು ಸ್ವಲ್ಪ ತೆಳು ತಟ್ಟಿದ್ದೆ ನಾನು, ಹಾಗಾಗಿ ಅಲ್ಲಿ ಕಪ್ಪಗೆ ಕಾಣ್ತಾ ಇದೆಯಲ್ಲ ಅದು ಫಸ್ಟು ಹಾಕಿರ್ತಕ್ಕಂಥ ಕಜ್ಜಾಯ. ಅದಾದ ನಂತರ ನಾನು ಸ್ವಲ್ಪ ದಪ್ಪನೇ ಮಾಡಿಕೊಂಡೆ. ಈ ರೀತಿ ಎಲ್ಲ ಒಂದೊಂದಾಗಿ ಮಾಡಿಕೊಂಡ್ರೆ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೊಬೋದು. ನೀವು ಕೂಡ ದೀಪಾವಳಿ ಹಬ್ಬ ಹೇಗೋ ಬರ್ತಾ ಇದೆಯಲ್ಲ, ಇನ್ನೇನು ಹತ್ತಿರದಲ್ಲೇ ಇದೆ, ಕಜ್ಜಾಯ ತಿನ್ಬೇಕನ್ಸಿದ್ರೆ ಈ ರೀತಿ ಮಾಡ್ಕೊಬೋದು. ಸೇಮ್ ಮೆಜರ್ಮೆಂಟ್ನ ಫಾಲೋ ಮಾಡಿ ನಿಮಗೂ ಕೂಡ ಇಷ್ಟೇ ಪರ್ಫೆಕ್ಟಾಗಿರ್ತಕ್ಕಂಥ ಕಜ್ಜಾಯ ರೆಡಿ ಆಗುತ್ತೆ. Thank you.